ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಆಫೀಸಿಂದ ಈಗ ಜಸ್ಟ್ ಬಂದು ಫೇಸ್ ವಾಶ್ ಮಾಡಿಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಬ್ಲಾಗ್ ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಊಟಕ್ಕೆ ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡಿದ್ದೀನಿ. ಅದ್ರ ಜೊತೆ ಶಾವಿಗೆ ಉಪ್ಪಿಟ್ಟು ಮತ್ತು ಶ್ಯಾವಿಗೆ ಬಸಿಯೋದು, ಅಂದರೆ ಸ್ವಲ್ಪ ಸ್ವೀಟ್ ಹಾಲು ಹಾಕ್ಕೊಂಡು ಸ್ವೀಟ್ ಹಾಕ್ಕೊಂಡು ತಿನ್ನೋದು, ಅದನ್ನು ಕೂಡ ಮಾಡ್ತಾಯಿದ್ದೀನಿ. ಎರಡೂ ಶೇರ್ ಮಾಡ್ತಾಯಿದ್ದೀನಿ. ಆಮೇಲೆ ಇವತ್ತು ತುಂಬ ದಿನ ಆಯಿತು ಫೇಸ್ ಕೇರ್ ಮಾಡೇ ಇಲ್ಲ. ಮದುವೆಗೆ ಹೋಗೋಕ್ಕಿಂತ ಮುಂಚೆ ಮಾಡಿದ್ದು ಫೇಸ್ ಕೇರ್ ಮಾಡೋದು, ಹೇರ್ ಕೇರ್ ಮಾಡೋದು, ಇವತ್ತೆರಡೂ ಎಲ್ಲನೂ ತೋರಿಸ್ಕೊಡ್ತೀನಿ ನಿಮ್ಮ ಜೊತೆ. ಈಗ ಫಸ್ಟು ಟೀ ಕುಡಿದ್ಬಿಡೋಣ. ಟೀ ಕುಡಿದು ಎಲ್ಲ ಸ್ಟಾರ್ಟ್ ಮಾಡೋಣ ಬನ್ನಿ. ಟೀ ಕುಡಿಯೋಣ ಬನ್ನಿ. ಇವಾಗ ಟೀ ಮಾಡ್ಕೊಂಡ್ಬಂದೆ, ಟೀ ಆಯಿತು. ಟೀ ಕುಡಿದು ಫೇಸ್ ಕೇರ್ ಮಾಡಲಿಕ್ಕೆ ಎಮ್ ಕೆಫೆದು ಫೇಸ್ ಸ್ಕ್ರಬ್ ಯೂಸ್ ಮಾಡ್ತೀನಿ. ಫೇಸ್ ಪ್ಯಾಕಿಗೆ ಅದೇ ಎಮ್ ಕೆಫೆದೇ ಫೇಸ್ ಪ್ಯಾಕ್ ಯೂಸ್ ಮಾಡ್ತಾಯಿದ್ದೀನಿ. ಇದು ಪ್ರಮೋಷನ್ ವಿಡಿಯೋ ಅಲ್ಲ, ನನ್ನ ಫೇಸ್ಗೆ ಇದು ಚೆನ್ನಾಗಿ ಸೂಟ್ ಆಗಿರೋದ್ರಿಂದ ನಾನು ಇದನ್ನೇ ಯೂಸ್ ಮಾಡ್ತೀನಿ. ಸ್ವಲ್ಪ ತೊಗೊಂಡು ಬಂದ ತಕ್ಷಣ ಫೇಸ್ ವಾಶ್ ಮಾಡೋದ್ರಿಂದ ಮತ್ತೆ ಏನು ಫೇಸ್ ವಾಶ್ ಮಾಡೋ ನೆಸೆಸಿಟಿ ಇಲ್ಲ. ಹಾಗಾಗಿ ಇದನ್ನು ಈ ಥರ ಸ್ಕ್ರಬ್ ಮಾಡಬೇಕು 10 ನಿಮಿಷ. ಸ್ಕ್ರಬ್ ಆಯಿತು, ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ. ಪ್ಯಾಕ್ ಹಾಕೋಕ್ಕಿಂತ ಮುಂಚೆ ಹೇಳ್ತೀನಿ, ಪ್ಯಾಕ್ ಹಾಕಿಂದೆ ಮಾತಾಡಬಾರ್ದು. 20ರಿಂದ 30 ನಿಮಿಷ ಇದನ್ನು ಹಾಗೆ ಹೊಟ್ಕೊಂಡು ಆಮೇಲೆ ಫೇಸ್ ವಾಶ್ ಮಾಡ್ಕೋಬೇಕು. ಅಲ್ಲಿವರೆಗೂ ಮಾತಾಡಿದ್ರೆ ರಿಂಕಲ್ಸ್ ಬೀಳುತ್ತೆ. ಹಾಗಾಗಿ ಅದಕ್ಕಿಂತ ಮುಂಚೆನೇ ಹೇಳ್ತಾಯಿದ್ದೀನಿ. ಆಮೇಲೆ ಹಾಕ್ಕೊಂಡು ನಾನು ಮಾತಾಡಲ್ಲ. ಈಗ ಫೇಸ್ ವಾಶ್ ಫೇಸ್ ತುಂಬ ಚೆನ್ನಾಗಾಗಿದೆ. ಇವು ಶಾವಿಗೆ ಅಂಗಡಿಯಲ್ಲಿ ಸಿಗ್ತಾವೆ, ಆ ಥರ ಶಾವಿಗೆ ಅಲ್ಲ. ಇವನ್ನ ನಮ್ಮ ಕಡೆ ಮಿಷನಲ್ಲಿ ಮಾಡಿಸ್ತಾರೆ. ಮನೇಲಿ ಗೋಧಿ ಒಯ್ದು ಅಲ್ಲೇ ಹಾಕಿಸಿ ಅಲ್ಲಿ ಮಿಷನಲ್ಲಿ ಮಾಡಿಸ್ತಾರೆ. ಅಮ್ಮ ಮಾಡಿಸಿದ್ದು, ಅಮ್ಮ ಕಟ್ಟು ಕಳಿಸಿದ್ದಾಳೆ. ಹಾಗಾಗಿ ಅದನ್ನೇ ಶಾವಿಗೆ ಉಪ್ಪಿಟ್ಟು ಮತ್ತು ಶಾವಿಗೆ ಬಸಿಲಿಕ್ಕೆ, ನಮ್ಮ ಕಡೆ ಬಸಿಲಿಕ್ಕೆ ಅಂತಾರೆ ಸ್ವೀಟ್ ಮಾಡ್ಕೊಳ್ಳೋದನ್ನಕ್ಕೆ. ಮತ್ತು ಪಾಯಸಕ್ಕೆ ಮಾತ್ರ ನಾನು ಸಪ್ರೇಟ್ ತಂದಿರ್ತೀನಿ. ಇದು ಶಾವಿಗೆ ಉಪ್ಪಿಟ್ಟು ಮತ್ತು ಶಾವಿಗೆ ಬಸಿಲಿಕ್ಕೆ ಎರಡನ್ನೂ ತೋರಿಸ್ತೀನಿ ಬನ್ನಿ.
ಒಂದು ದಬ್ರಿಯಲ್ಲಿ ನೀರು ತೊಗೊಂಡಿದ್ದೀನಿ, ಫಿಲ್ಟರ್ ನೀರು. ಇದಕ್ಕೆ ಗ್ಯಾಸ್ ಹಚ್ಚಿ ನೀರು ಕುದಿಲಿಕ್ಕೆ ಇಡಬೇಕು. ಗ್ಯಾಸ್ ಆನ್ ಮಾಡಿದ್ದೀನಿ, ನೀರು ಕುದಿಬೇಕು. ನೀರು ಕುದಿಲಿಕ್ಕೆ ಸ್ವಲ್ಪ ಆಯಿಲ್ ಹಾಕಬೇಕು, 1 ಟೇಬಲ್ ಸ್ಪೂನ್. ಆಯಿಲ್ ಹಾಕಬೇಕು ಅಂದರೆ ಶಾವಿಗೆ ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ, ಮುದ್ದೆ ಮುದ್ದೆ ಆಗಲ್ಲ. ಆಯಿಲ್ ಹಾಕಿದರೆ ಬಿಡಿ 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 ಆಗುತ್ತೆ ಶ್ಯಾವಿಗೆ ಉಪ್ಪಿಟ್ಟು ತುಂಬ ಚೆನ್ನಾಗಿ ಕೂಡ ಆಗುತ್ತೆ. ಪಾತ್ರೆಯಲ್ಲಿ ನೀರು ಕುದೀತಾ ಇದ್ದಾವು. ಈಗ ಶಾವಿಗೆ ಹಾಕಿಬಿಡೋಣ. ಶಾವಿಗೆ ಕ್ಲೀನಾಗೇ ಇದಾವೆ, ಇವು ಏನು ಆಗಿರಲ್ಲ. ಸ್ವಲ್ಪ ಚೆನ್ನಾಗಿ ಕುದಿಸ್ಬೇಕು, ಒಂದು 10 ನಿಮಿಷ ಅಷ್ಟೇ, ಭಾಳ ಬೇಡ. ಸ್ವಲ್ಪ ಸಾಫ್ಟ್ ಆಗೋರ್ಗಷ್ಟೇ ಕುದಿಸ್ಬೇಕು. ಇವು ಬೇಗ ಸಾಫ್ಟ್ ಆಗಲ್ಲ, ಇವು ಮನೇಲಿ ಮಾಡಿಸಿರೋದ್ರಿಂದ ಬೇಗ ಸಾಫ್ಟ್ ಆಗಲ್ಲ. ಅಂಗಡಿನೂ ಆದರೆ ರೋಸ್ಟೆಡ್ ಇರ್ತವೆ, ನಾರ್ಮಲ್ ಇರ್ತವೆ, ಅವು ಬೇಗ ಸಾಫ್ಟ್ ಆಗಿಬಿಡ್ತಾವೆ. ಮುಟ್ಟಿ ನೋಡಬೇಕು, ಗಟ್ಟಿ ಇದ್ದರೆ ಸ್ವಲ್ಪ ಬಿಡಬೇಕು, ಸಾಫ್ಟ್ ಆಗಿದ್ದರೆ ಬಸ್ಬಿಡ್ಬೇಕು. ಈ ಥರ ಇದೆ, ಈ ಥರ ಇದ್ರೊಳಗೆ ಹಾಕಿ ಬಸಿತೀನಿ. ಈಗ ಇದನ್ನ ಈ ಪಾತ್ರೆ ಹಾಕಿ ತಣ್ಣೀರು ಈ ಥರ ಚಿಮ್ಕೊಡಿಬೇಕು. ಅಂದರೆ ಶಾವಿಗೆ ಒಂದ್ಕೊಂದು ಅಂಟ್ಕೊಳ್ಳಲ್ಲ, ಚೆನ್ನಾಗಿರ್ತದೆ. ಇದು ರೆಡಿ ಆಯಿತು. ಇದನ್ನ ಸೈಡ್ ಎತ್ತಿಟ್ಟು ಈಗ ಇದನ್ನು ಮಾಡೋಣ, ಶ್ಯಾವಿಗೆ ಉಪ್ಪಿಟ್ಟು ಸ್ಟಾರ್ಟ್ ಮಾಡೋಣ. ಬಸಿಲಿಕ್ಕೆ ಅಂತ ಹೇಳಿದ್ನಲ್ಲ, ಅದಕ್ಕೆ ಹಾಲು ಬೇಕು ಊಟ ಮಾಡಲಿಕ್ಕೆ. ಅದಕ್ಕೆ ಹಾಲು ತರಿಸಿದ್ದೀನಿ. ಇದನ್ನ ಈ ಕಡೆ ಇಟ್ಟು, ಇದನ್ನ ಈ ಕಡೆ ಇಟ್ಟಿದ್ದೀನಿ. ಚೌಳಿಕಾಯಿ, ನಮ್ಮ ಕಡೆ ಚೌಳಿಕಾಯಿ ಅಂತಾರೆ, ಬೇರೆ ಕಡೆ ಏನಂತಾರೋ ಗೊತ್ತಿಲ್ಲ ನನಗೆ. ಇದು ನಾಳೆ ಬೆಳಿಗ್ಗೆಗೆ ರೊಟ್ಟಿ ಜೊತೆ ಪಲ್ಯಕ್ಕೆ ಅದನ್ನು ಮಾಡಲಿಕ್ಕೆ ಈಗ ಬಾಣಲೆ ಕಾದಿದೆ, ಸ್ವಲ್ಪ ಆಯಿಲ್ ಹಾಕಿ, ಏನೋ ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಎಣ್ಣೆ ಹಾಕಿ ಹೇಳಿಲ್ಲಲ್ಲ, ಉಳ್ಳಾಗಡ್ಡಿ, ಟಮಾಟೆ ಹಣ್ಣು, ಹಸಿಮೆಣಸಿನ್ಕಾಯಿ, ಕ್ಯಾರೆಟ್, ಆಲೂಗಡ್ಡೆ. ಆಲೂಗಡ್ಡೆ ಯಾವಾಗಲೂ ಹೆಚ್ಚಿದ ತಕ್ಷಣ ನೀರಲ್ಲಿ ಹಾಕಿಟ್ರೆ ಕಪ್ಪಾಗಲ್ಲ. ಎಣ್ಣೆ ಕಾದಿದೆ. ಜೀರಿಗೆ, ಸಾಸಿವೆ, ಸಾಸಿವೆ ಚಟಪಟ ಅಂತ ಸಿಡಿಬೇಕು. ಜೀರಿಗೆ, ಸಾಸಿವೆ, ಜೀರಿಗೆ ಹಾಕಿಂದ್ರೆ ಸ್ವಲ್ಪ ಶೇಂಗಾ ಬೀಜ, ಸ್ವಲ್ಪ ಕಡಲೆಬೇಳೆ, ಇದು ಬೆನೀತಾ ಇದೆ. ಇದಕ್ಕೊಂದು ಮಿಸ್ ಆಯಿತು, ಕೊತ್ತಂಬರಿ ಮಿಸ್ ಆಯಿತು. ಅಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಾಕಿಂದೆ ಸ್ವಲ್ಪ ಬೆನೆಸ್ಬೇಕು. ಮತ್ತು ಟಮಾಟೆ ಹಣ್ಣು ಹಾಕಬೇಕು. ಉಪ್ಪು ಹಾಕಿದ ತಕ್ಷಣ ಟಮಾಟೆ ಹಣ್ಣು ಹಾಕಬೇಕು, ಸಾಫ್ಟ್ ಆಗುತ್ತೆ. ಅದಕ್ಕೆ ಅರಿಶಿನ ಪುಡಿ, ಬೇಕಾದಷ್ಟು ಅರಿಶಿನ ಪುಡಿ. ಅರಿಶಿನ ಪುಡಿ, ಉಪ್ಪು ಹಾಕಿದ್ದೆಲ್ಲ ಆಯಿತು. ಈಗ ಬೆನೀತಾ ಇದೆ. ಇದಕ್ಕೆ ಸ್ಪೆಷಲ್ ಐಟಮ್ ಮ್ಯಾಗಿ ಮಸಾಲ. 2 ಪ್ಯಾಕೆಟ್ ಹಾಕಿದ್ದೀನಿ, ಸಾಕಾಗುತ್ತೆ. ಇದು ಕಲಸಿ ಇದಕ್ಕೆ ಶಾವಿಗೆ ಬಸ್ಸಿರ್ತೀವಲ್ಲ ಅವನ್ನ ಹಾಕಿ ಸಿಮ್ಮಲ್ಲಿರಬೇಕು. ಸಿಮ್ಮಲ್ಲಿಟ್ಟು ಮುಚ್ಚಿಟ್ಟು ಸಿಮ್ಮಲ್ಲೇ ಒಂದು 5 ರೆಡಿ. ಮ್ಯಾಗಿ ಶಾವಿಗೆ ಉಪ್ಪಿಟ್ಟು ರೆಡಿ. ಇವಾಗ ಇದಕ್ಕೆ ಏನು ಬೇಕು, ಶಾವಿಗೆ ಸ್ವೀಟ್ ಮಾಡ್ತಾಯಿದ್ದೀನಲ್ಲ, ಅದಕ್ಕೆ ಹಾಲು ಕಾಸಿದ್ದೀನಿ. ಸ್ವಲ್ಪ ಬೆಲ್ಲ ಜಜ್ಜಿ ಬಿಡ್ತೀನಿ. ಬೆಲ್ಲ ತಂದಿದ್ದಾರೆ, ಇದು ಸ್ವಲ್ಪ ಮೆತ್ತಗೆ ಜಜ್ಜಿ ಶಾವಿಗೆ, ಹಾಲು, ಮೇಲೆ ಬೆಲ್ಲ, ಪುಟಾಣಿ ಪೌಡ್ರು ಇಷ್ಟು ಹಾಕೊಂಡು ತಿನ್ನಬೇಕು, ಸೂಪರಾಗಿರುತ್ತೆ. ನಾವು ಇದಕ್ಕೆ Shyavige basiyodu ಅಂತ ಹೇಳ್ತೀವಿ. ಹಾಕಿದ್ದೀನಿ, ಬೆಲ್ಲ ಹಾಕಿದ್ದೀನಿ, ಪುಟಾಣಿ ಪೌಡ್ರ್ ಹಾಕಬೇಕು. ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಹಸಿ ಅರ್ವಿ, ಒಂದು ಹಸಿ ಅರ್ವಿ ಹಸಿ ಮಾಡ್ಕೊಂಡು ಒಚ್ಚಿಟ್ಬಿಟ್ರೆ ಫ್ರೆಶ್ ಇರ್ತಾವೆ.
ಮಾರ್ನಿಂಗು ಮಜ್ಜಿಗೆ ಮಾಡಿ ಅದಕ್ಕೆ ಮೆಂತ್ಯಕಾಳು ನೆನೆಯಕ್ಕೆ ಹಾಕಿ ಹೋಗಿದ್ದೆ. ನೈಟು ಹಚ್ಕೊಳ್ಳೋಕ್ಕೆ. ಕೆಲವೊಬ್ಬರು ನೈಟ್ ನೆನೆ ಹಾಕಿ ಬೆಳಗ್ಗೆ ಹಚ್ಕೊತಾರೆ. ನಾನು ಆಫೀಸ್ಗೆ ಹೋಗೋದ್ರಿಂದ ನಾನು ನೈಟ್ ಮಾರ್ನಿಂಗ್ ನೆನೆಯಕ್ಕೆ ಹಾಕಿ ನಾ ಈವ್ನಿಂಗ್ ನೈಟೇ ಹಚ್ಕೊತೀನಿ. ನೈಟ್ ಹಚ್ಕೊಂಡ್ರೆ ಸ್ವಲ್ಪ ಜಾಸ್ತಿ ಅವರ್ಸ್ ಇರೋದ್ರಿಂದ ತುಂಬ ಚೆನ್ನಾಗಾಗತ್ತೆ. ಈಗ ಇದು ನೆನೆಸಿದ್ರೆ 6ರಿಂದ 7 ಅವರ್ ನೆನೆಸಿದ್ರೆ ಮೆಂತ್ಯಕಾಳು ಸಾಫ್ಟ್ ಆಗೋದ್ರಿಂದ ಹೇರ್ಸ್ಗೆ ತುಂಬ, ಹಂಗಾಗಿ ಬೆಳಗ್ಗೆನೇ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇನ್ನೂ ಸ್ವಲ್ಪ ಕಡಿಮೆ ವಿದ್ಯುತ್ ಹಾಕ್ತಾಯಿದ್ದೀನಿ. ನೈಟ್ ಹಚ್ಕೊಳ್ಳೋಕ್ಕೆ ತುಂಬ ಅನುಕೂಲ ಆಗುತ್ತೆ.
ಈ ಥರ ಮೆಂತ್ಯಕಾಳು ಹಚ್ಕೊಂಡು ನೈಟು ಮಲಗಿದ್ರೆ ಹೇರ್ಸು ತುಂಬ ಚೆನ್ನಾಗಿರ್ತವೆ. ನಾನು ಯಾವಾಗಲೂ ಇದೇ ಥರನೇ ಮಾಡ್ಕೊಳ್ಳೋದು. ನನಗೇನು ತಂಪು ಆಗಂಗಿಲ್ಲ, ಶೀತ ಅವು ಎಲ್ಲ ಆಗಲ್ಲ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನೀವು ಖುಷಿಯಾಗಿರಿ, ನಾನು ಖುಷಿಯಾಗಿರ್ತೀನಿ. Please like, subscribe, share, comment. Subscribe ಮಾಡೋದು ಮರಿಬೇಡಿ. ಅದ್ರ ಜೊತೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪಟ್ ಅಂತ ಹೊಡ್ಬಿಡಿ. ನಾನು ಹೊಸ ನೋಟಿಫಿಕೇಷನ್ಸ್ ಎಲ್ಲ ನಿಮಗೆ ಬರ್ತಾವೆ. ಬಾಯ್.